Mandya ದ ಯರಹಳ್ಳಿ ಬಳಿ ವಿಸಿ ನಾಲೆಗೆ ಕಾರ್ ಬಿದ್ದಿದೆ. ಕಾರು ಚಾಲಕ ಪ್ರಾಣಾಪಾಯದಿಂದ ಪಾರಾಗಿದ್ದಾನೆ. ಕಲ್ಲಹಳ್ಳಿ ನಿವಾಸಿ ಕೃಷ್ಣ ಕೂದಲೆಳೆಯಲ್ಲಿ ಬಚಾವಾಗಿದ್ದಾರೆ. ಮುಂಜಾನೆ ನಾಲ್ಕು ಮೂವತ್ತರ ಸಮಯ, ಆ ಸಂದರ್ಭದಲ್ಲಿ ನಡೆದಂತಹ ಘಟನೆ ಇದು. ಕಿರಿದಾದ ರಸ್ತೆ, ತಡೆಗೋಡೆ ಇಲ್ಲ, ಕಾರು ನಾಲೆಗೆ ಬಿತ್ತು. ಕಾರು ನಾಲೆಗೆ ಬೀಳ್ತಾ ಇದ್ದಂತೆ ಚಾಲಕ ಕೃಷ್ಣ ಹೊರಬಂದಿದ್ದಾನೆ. ಆತ ಸಮಯ ಪ್ರಜ್ಞೆಯಿಂದಾಗಿ ಜೀವ ಉಳಿಸ್ಕೊಂಡಿದ್ದಾನೆ. ನಾಲೆಯಿಂದ ಕಾರನ್ನ ಮೇಲೆತ್ತಿದ್ದಾರೆ ನಂತರ ಅಗ್ನಿಶಾಮಕ ಸಿಬ್ಬಂದಿ. Mandya ಗ್ರಾಮಾಂತರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದಿರುವಂತಹ ಘಟನೆ. ಕಲ್ಲಹಳ್ಳಿಯ ನಿವಾಸಿ ಕೃಷ್ಣ ಕಾರು ನಾಲೆಗೆ ಬಿದ್ದ ತಕ್ಷಣ ಆತ ಸಮಯ ಪ್ರಜ್ಞೆ ತೋರಿದ್ರಿಂದಾಗಿ ಬಚಾವಾಗಿದ್ದಾನೆ. ಮುಂಜಾನೆ ನಾಲ್ಕು ಮೂವತ್ತರ ಸಮಯ ಅದು. ಕಾರು ನಾಲೆಗೆ ಬಿತ್ತು. ಯಾಕಂದ್ರೆ ರಸ್ತೆ ಕಿರಿದಾಗಿದೆ, ತಡೆಗೋಡೆಗಿಲ್ಲ, ಗೊತ್ತಾಗಿಲ್ಲ. ಆದರೆ ಆತ ಪಾರಾಗಿದ್ದಾನೆ ಅನ್ನೋದು ಸಮಾಧಾನ. ಆತನ ಸಮಯ ಪ್ರಜ್ಞೆನೇ ಅವನ ಜೀವ ಉಳಿಸಿದೆ.